Everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಶುಕ್ರವಾರ, ಎಲ್ಲ ಕೆಲಸನೂ ಆಯಿತು. ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದೆ. ಒಂದು ಫಂಕ್ಷನ್ ಇದೆ, ಹೋಗಬೇಕು. ಹಾಗಾಗಿ ಈ ಒಂದು ಡ್ರೆಸ್ನ ವೇರ್ ಮಾಡಿದ್ದೀನಿ. ತುಂಬ ದಿನಗಳಾಗ್ಬಿಟ್ಟಿತ್ತು. ಕಾಟನ್ ಇರೋದ್ರಿಂದ ಇದೇ ಕಂಫರ್ಟಬಲ್ ಅಂತ ಅನ್ನಿಸ್ತು. ಸ್ಯಾರಿ ಹಾಕ್ಕೋಬೇಕಾಗಿತ್ತು, ಆದರೆ ಸ್ಯಾರಿ ಹಾಕ್ಕೊಳ್ಳೋದಕ್ಕಾಗಲ್ಲ. ಈ ಶೆಕೆಯಲ್ಲಿ ಯಾರು ಸ್ಯಾರಿ ಹಾಕ್ಕೊಂಡು ಹೋಗಿ ಮೇಂಟೈನ್ ಮಾಡಿ ಬರ್ತಾರೆ? ಹಾಗಾಗಿ ಸಿಂಪಲಾಗಿರಲಿ ಅಂತ ಹೇಳಿ ಡ್ರೆಸ್ನ ಹಾಕ್ಕೊಂಡಿದ್ದೀನಿ. ರಕ್ಷಿನೂ ರೆಡಿಯಾಗಿದ್ದಾನೆ, ತೋರಿಸ್ತೀನಿ. ಈ ಥರ ಇದೆ ಡ್ರೆಸ್ಸು. ರಕ್ಷಿದ್ ಆಲ್ರೆಡಿ ರೆಡಿ ಆಗಿ ಆಗಿದೆ. ನಂದೀಶ್ ಅವರು ಅವರು ಫ್ರೆಶ್ ಅಪ್ ಆಗ್ತಾ ಇದ್ದಾರೆ. ಇನ್ನು ನಾನು ರೆಡಿ ಆಗಬೇಕು ಅಷ್ಟೇನೇನೆ. ಕ್ವಿಕ್ಕಾಗಿ ಪಟ ಪಟ ಅಂತ ರೆಡಿ ಆಗೋಣ ಇವಾಗ. ಫೈನಲಾಗಿ ಈ ರೀತಿ ರೆಡಿ ಆಗಿದ್ದೀನಿ. ಸಿಂಪಲಾಗಿ ರೆಡಿ ಆದೆ. ಈ ಬಳೆ ಒಂದು ಬಿಚ್ಚೋದಕ್ಕಾಗಲಿಲ್ಲ, ಹಂಗೆ ವಾಚ್ ಹಾಕ್ಕೊಂಡಿದ್ದೀನಿ. ನಾವೆಲ್ಲ ರೆಡಿ. ನಂದಾಯ್ತು, ನಿಮ್ದಾಗ್ಲಿಲ್ವಾ? ಪರೀಕ್ಷಿತು.
ಇವಾಗ ನಾವು ಫಂಕ್ಷನ್ ಹತ್ರ ಬಂದ್ವಿ. ಮನೆ ಅಂತೂ ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ. ಅಂದವೇ ನಾವು ಬರಬೇಕಾದ್ರೆ ನಯನನು ಸಿಕ್ಕಿದ್ಲು. ಕಾಲೇಜ್ ಮುಗಿಸ್ಕೊಂಡು ಅವಳು ಪಾಪ ಅವಾಗ ತಾನೇ ಬಸ್ ಇಳಿತಾ ಇದ್ಲು. ಬಾ, ಹೆಂಗೂ ಸಿಕ್ಕಿದ್ಯಲ್ಲ ನಮ್ಮ ಜೊತೆ, ಹಾಗೆ ಹೋಗಿ ಬರೀವಂತೆ, ಮತ್ತು ಡ್ರಾಪ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಯನನು ಪಿಕ್ ಮಾಡಿಕೊಂಡು ಮನೆಗೆ ಬಂದ್ವಿ. ಆಲ್ರೆಡಿ ಸ್ವಲ್ಪ ಜನ ಎಲ್ಲ ಕಮ್ಮಿ ಆಗಿದ್ದರು. ಅಂದರೆ ಊಟದ ಟೈಮು ಒಂದು ಮುಕ್ಕಾಲೇನೋ ಆಗಿತ್ತು ನಾವು ಹೋದಾಗ. ಊಟದ ಟೈಮಿಗೆ ಸ್ವಲ್ಪ ಜನ ಎಲ್ಲ ಆಲ್ರೆಡಿ ಊಟ ಮಾಡ್ಕೊಂಡು ಹೋಗಿದ್ರು. ಒಂದು ಮುಕ್ಕಾಲು ಎರಡು ಗಂಟೆನೇ ಆಗಿತ್ತು ಅಂದ್ಕೊಳ್ಳಿ ನಾವು ಹೋಗಲ್ಲ ರೀಚ್ ಆಗೋಷ್ಟರಲ್ಲಿ. ಹಳ್ಳೀಲಿ ಫಂಕ್ಷನ್ ಇದ್ದಿದ್ದರಿಂದ ಹಳ್ಳಿ ಜನ ಎಲ್ಲ ಬೇಗ ಬೇಗ ಊಟ ಮಾಡಿಕೊಂಡು, ಕೆಲಸ ಇರುತ್ತಲ್ವ, ಹಾಗಾಗಿ ಬೇಗನೆ ಹೊರಟ್ಬಿಟ್ಟಿದ್ರು. ಅಷ್ಟೊಂದೇನು ಜನ ಇರಲಿಲ್ಲ, ಕೂಲಾಗಿ ಇತ್ತು. ಊಟದಲ್ಲೂ ಅಷ್ಟೇ, ಮನೇಲೂ ಜಾಸ್ತಿ ಜನ ಏನಿರಲಿಲ್ಲ. ಇಲ್ಲಿ ನೋಡಿ, ದೇವ್ರ ಮನೇಲಿ ಬಂದಿದ ತಕ್ಷಣ ನಾವು ಫಸ್ಟು ಫೋಟೋಸ್ ತೆಗೆಸ್ಕೊಂಡ್ವಿ, ಜನ ಖಾಲಿನೇ ಇದ್ರಲ್ಲ ಅಂತ. ಆಮೇಲೆ ಮನೆಯೆಲ್ಲ ನೋಡೋಣ ಅಂತ ಬಂದೆ. ಇವ್ರ ದೇವ್ರ ಮನೆ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಲಕ್ಷ್ಮೀನ ನೋಡಿ ಎಷ್ಟೊಂದು ಚೆನ್ನಾಗಿ ಕೂರಿಸಿದ್ರು, ತುಂಬ ಚೆನ್ನಾಗಿ ಕೂರಿಸಿದ್ರು. ಸಖತ್ತಾಗಿ ಕಾಣ್ತಾಯಿದ್ಲು ಲಕ್ಷ್ಮಮ್ಮ, ಎದ್ದು ಬರೋ ಥರನೇ ಕಾಣ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಮನೆಯೂ ಅಷ್ಟೇ, ಓಲ್ಡ್ ಮನೆ ಫುಲ್ಲುನು ತುಂಬ ಚೆನ್ನಾಗಿ ಡೆಕೋರ್ ಮಾಡಿಸಿದ್ರು. ಅಡುಗೆ ಮನೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿಸಿದ್ರು. ನನಗೆ ಪರ್ಸ್ನಲಿ ಈ ರೀತಿ ಡೆಕೋರೇಷನ್ ತುಂಬ ಇಷ್ಟ ಆಗುತ್ತೆ.
ಇದನ್ನು ಮಾಡ್ತೀರಾ?
ನಾನು ಎಷ್ಟೊಂದು ಮನೆಗಳಲ್ಲಿ ನೋಡಿದ್ದೆ, ಇವರು ಈ ಥರ ಮಾಡಿಸಿದ್ದು ನೋಡಿ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಮಾಡಿಸಿದ್ರು.
ಹ್ಞೂ, ಇದನ್ನ ಮನೇಲೇ ಇಟ್ಕೋತಾರೆ. ಹಂಗೆ ಚಿನಿ ಇರೋದು.
ಇದೆಲ್ಲ ಆಕ್ರಿಲಿ, ಇದು ಅಕ್ರಿಲಿಕ್. ವುಡ್ಡೆಲ್ಲ ಟೀಕೆ ಮಾಡಿಸ್ಬಿಟ್ಟಿದ್ದೀರಾ? ಇಲ್ಲ ಇಲ್ಲ. ಪೇಂಟಿಂಗ್ ಎಲ್ಲ ಪಾಲಿಶಿಂಗ್ ಮಾಡ್ಬಿಟ್ಟಿದ್ದೀರಲ್ಲ.
ಡೂಪ್ಲೆಕ್ಸ್ ಡೂಪ್ಲೆಕ್ಸ್ ಅಂತವನೆ. ಏನಿದು?
ಗಣೇಶನ ಇದು ಮಾಡ್ಬಿಟ್ಟವ್ರೆ.
ಹ್ಮ್.
ಸೂರ್ಯ ಮತ್ತೆ ಇದು
ಶಿವ.
ಬಾಯಿ.
ಆಚೆ ಇದ್ದ ನೀನು ಆ ಬಾಗಿಲು ನಿಂತ್ಕೊಂಡು ನಮ್ಮನ್ನು ಮಾತಾಡ್ಸ್ಬೇಕು ತಾನೆ, ಈಗ ಬಂದ್ರೆ ಅಂತ. ಏನ?
ಮನೆಯನ್ನೆಲ್ಲ ನೋಡಿದ್ದು ಆಯಿತು. ಫುಲ್ಲು ಮನೆ ತುಂಬ ಚೆನ್ನಾಗಿತ್ತು. ನೋಡಿಕೊಂಡು ಊಟಕ್ಕೆ ಬಂದ್ವಿ. ಊಟಕ್ಕೆ ಹೆಣ್ಮಕ್ಳು ಬಡಿಸ್ತಾಯಿದ್ರು. ಒಂದೆರಡು ಮೂರು ಐಟಮು ಫಸ್ಟ್ ಹೆಣ್ಮಕ್ಳು ಬಡಿಸೋದು, ಆಮೇಲೆ ಗಂಡು ಮಕ್ಕಳು ಬಡಿಸೋದು. ಈ ಥರ ಇವಾಗೆಲ್ಲ ಫಂಕ್ಷನಲ್ಲೂ ಮಾಡ್ತಾರಲ್ವ, ಫಸ್ಟ್ ಹೆಣ್ಮಕ್ಳು ಆಮೇಲೆ ಗಂಡು ಮಕ್ಕಳು ಊಟಕ್ಕೆ ಬಡಿಸುವಂಥದ್ದು. ಊಟಕ್ಕೆ ಬಂದು ಹೋಳಿಗೆ ಊಟ ಮಾಡಿಸಿದ್ರು. ಊಟ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಯನನ್ನು ಡ್ರಾಪ್ ಹಾಕಿ ಆಮೇಲೆ ನಾವು ಮನೆಗೆ ಬಂದ್ವಿ.
ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದ್ವಿ. yappa, ಸಿಕ್ಕಾಬಟ್ಟೆ ಸೆಕೆ, ಬಿಸಿಲು. ಆಲ್ರೆಡಿ ಸಂಜೆ ಐದು ಕಾಲಾಗಿದೆ ನೋಡಿ, ಎಷ್ಟು ಬಿಸಿಲು ಅಂದರೆ yappa ದೇವ್ರೆ. ನಂದೀಶ್ ಅವರು ಮತ್ತು ರಕ್ಷಿ ಹೊಲ್ದ ಹತ್ರ ಹೋದರು. ನಾನು ಹೋಗ್ಬೇಕಾದ್ರೆ ಒಂದೆರಡು ಪ್ರಾಡಕ್ಟ್ ಬಂತು, ಮೀಶೋದಿಂದ ಆರ್ಡ್ರ್ ಮಾಡಿದ್ದೆ ನಾನು. ಅದೇನೇನು ಪ್ರಾಡಕ್ಟ್ ತೊಗೊಂಡೆ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ಬನ್ನಿ. ನಾನು ಒಂದೆರಡು ಐಟಮ್ಸ್ನ ತರಿಸ್ಬೇಕು ಅಂತ ಅನ್ಕೋತಾ ಇದ್ದೆ. ನಾನು ಮೀಶೋದಲ್ಲೇ ಎಲ್ಲ ಚೆನ್ನಾಗಿ ಬರುತ್ತೆ ಆಲ್ಮೋಸ್ಟು. ನಾನು ಯಾವ್ದು ಬುಕ್ ಮಾಡಿದ್ದೀನೋ ಅದೆಲ್ಲ ಚೆನ್ನಾಗೇ ಬಂದಿದೆ. ಹಾಗಾಗಿ ನೋಡೋಣ ಅಂಥೇಳಿ ಕೆಲವೊಂದು ಐಟಮ್ನ ತರಿಸ್ಕೊಂಡಿದ್ದೀನಿ. ಮೊದಲನೇದು ಬಂದು ಇದು ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಗಿತ್ತು. ನಾನು ಬಂದಿದ ತಕ್ಷಣ ಇದನ್ನ ಅನ್ಪ್ಯಾಕ್ ಮಾಡಿ ನೋಡಿಬಿಟ್ಟಿದ್ದೀನಿ ಆಲ್ರೆಡಿ. ಆದರೆ ಕಲರ್ ಒಂದು ಮಾತ್ರ ನಾನು ಯಾವ ಕಲರು, ಲೈಟ್ ಬ್ಲೂ ಕಲರ್ನ ಆರ್ಡ್ರ್ ಮಾಡಿದ್ದೆ. ನೋಡಿ, ಪಿಂಕ್ ಕಲರ್ ಬಂದಿದೆ, ತುಂಬ ಚೆನ್ನಾಗಿದೆ. ಇದಕ್ಕೆ ಒಂದು ಎಸೆನ್ಸ್ನ ಸುಧಾ ಕೊಟ್ಟಿದ್ದಾರೆ. ನಮ್ಗೆ ಯಾವ ಫ್ಲೇವರ್ ಬೇಕು ಆ ಫ್ಲೇವರ್ ತೊಗೊಂಬಂದು ನಾವು ಖಾಲಿ ಅದ ಅಂದರೆ ಖಾಲಿ ಆದರೆ. ಮತ್ತು ಒಂದೆರಡು ಕ್ಯಾಂಡಲ್ನ ಕೊಟ್ಟಿದ್ದಾರೆ. ಒಂಥರ ಪೀಸ್ಫುಲ್ಲಾಗಿರುತ್ತೆ. ಇದನ್ನೇನಾದರೂ ಬೆಳಗ್ಗೆ ಟೈಮು ವ್ಯಾಯಾಮ ಮಾಡೋರು ಇಲ್ಲಾಂದರೆ ಯೋಗ ಮಾಡೋರು ಹಚ್ಕೊಂಡ್ರೆ, ಮತ್ತು ಅಡುಗೆ ಮನೆಗೆ ಹೋಗಿದ ತಕ್ಷಣ ಇದನ್ನು ಹಚ್ಚಿಟ್ಟು ಇದ್ರ ಮೇಲೆ ಇಲ್ಲಿ ಓಲಿದೆ, ಇದ್ರ ಮೇಲೆ ಈ ಎಸೆನ್ಸ್ನ ಹಾಕೋದು ತುಂಬ ಚೆನ್ನಾಗಿರುತ್ತೆ. ನನಗೆ ಪರ್ಸ್ನಲಿ ತುಂಬ ದಿನದಿಂದ ಅನ್ಕೋತಾ ಇದ್ದೆ ಇದೊಂದನ್ನು ತರಿಸ್ಬೇಕು ಅಂತ. ಇದನ್ನು ಒಂದನ್ನು ತರಿಸ್ಕೊಂಡಿದ್ದೀನಿ. ಘಮ ಅಂತೂ ಸಖತ್ತಾಗಿ ಬರ್ತಾ ಇದೆ. ಇನ್ನೊಂದು ಬಂದು ಪಾತ್ರೆ ತೊಳೆಯೋದಕ್ಕೆ ಅಂತ ಹೇಳಿ ಈ ಥರದ್ದು ಒಂದನ್ನು ತರಿಸ್ಕೊಂಡಿದ್ದೀನಿ. ಒಂದು ನಿಮಿಷ. ಇವಾಗ ಸ್ಟೀಲ್ ನಾರನ್ನೆಲ್ಲ ಯೂಸ್ ಮಾಡ್ತೀವಲ್ವ, ಅದ್ರ ಬದಲು ಇದನ್ನು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ನಾನು ಆಲ್ರೆಡಿ ಒಂದನ್ನು ಯೂಸು ಸುಧಾ ಮಾಡಿದೆ. ನಾನು ಈ ಥರದ್ದೆಲ್ಲ ಪ್ರಾಡಕ್ಟ್ ಏನಾದರೂ ತೊಗೊಂಡಾಗ ಪರ್ಸ್ನಲಿ ಫಸ್ಟು ನಾನು ಯೂಸ್ ಮಾಡ್ತೀನಿ. ಯೂಸ್ ಮಾಡಿ ಇದು ಚೆನ್ನಾಗಿದ್ರೆ ನಿಮಗೆ ನಾನು ಅದ್ರ ಬಗ್ಗೆ ರಿವ್ಯೂನ ಹೇಳ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇವಾಗ ಸ್ಟೀಲ್ನಾರು ತೊಗೊಂಡು ತಿಕ್ತೀವಲ್ವ, ಅದರಲ್ಲೆಲ್ಲ ತಿಕ್ತಾಗ ಕೈಗೆ ಚುಚ್ಕೊಳ್ಳೋದು ಈ ಥರ ಈ ರೀತಿ ಆಗುತ್ತೆ. ಇದು ನನಗೆ ಸೆಟ್ ಆಫ್ ಒಂದು ಎರಡು ಮೂರು ನಾಲ್ಕು ಹತ್ತು ಹತ್ತು ಬಂದಿದೆ. ಹತ್ತರಲ್ಲಿ ನಾನು ಒಂದನ್ನು ಆಲ್ರೆಡಿ ಯೂಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಇದೆಲ್ಲದ್ರದ್ದು ಲಿಂಕ್ ಬೇಕು ಅಂದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನಿಮಗೆ ಅದರ ಲಿಂಕ್ನ ತ ಕಳಿಸ್ಕೊಡ್ತೀನಿ. ಅದು ನಾನು ಇವಾಗ ತೋರಿಸಿದ್ನಲ್ಲ, ಇದರಲ್ಲಿ ಬಂದಿರುವಂಥ ಮೆಸೇಜು. ಇದೊಂದು ಸ್ಮಾಲ್ ಬಿಸ್ನೆಸ್ ಮಾಡ್ತಾಯಿದ್ದಾರಂತೆ ಅವರು. ಅದರಲ್ಲಿ ಅವರು ಇದ್ರ ಬಗ್ಗೆ ನನಗೆ ರಿವ್ಯೂನ ಕೊಡಿ ಅಂತಲೂ ಹೇಳಿದ್ದಾರೆ, ಮತ್ತು ನಮಗೆ ಸಪೋರ್ಟ್ ಮಾಡಿ ಅಂತಲೂ ಪಾಪ ಹೇಳಿದ್ದಾರೆ. ತುಂಬ ಖುಷಿ ಆಯಿತು. ಅದು ಅನ್ಪ್ಯಾಕ್ ಮಾಡಿದ ತಕ್ಷಣ ನನಗೆ ಇದನ್ನು ನೋಡಿ ತುಂಬ ಖುಷಿ ಆಯಿತು. ನಾವೇನೇಂತಕ್ಕೋ ಖರ್ಚು ಮಾಡಿಬಿಡ್ತೀವಿ, ನೂರು ರೂಪಾಯಿ ಕೊಟ್ಟು ತೊಗೊಂಡು ಇದನ್ನೆಲ್ಲ ಯೂಸ್ ಮಾಡಿದ ತಕ್ಷಣ ಏನೂ ಆಗಿಬಿಡಲ್ಲ ಅಲ್ವಾ. ಹಾಗಾಗಿ ನಾನು ಇದನ್ನೊಂದನ್ನು ತರಿಸ್ಕೊಂಡೆ. ಇನ್ನೊಂದು ಒಂದು ನಿಮಿಷ, ಇನ್ನೊಂದೇನಪ್ಪ ಅಂತ ಅಂದರೆ ಇದನ್ನು ಅನ್ಪ್ಯಾಕ್ ಮಾಡಿರಲಿಲ್ಲ, ಇವಾಗ ಅನ್ಪ್ಯಾಕ್ ಮಾಡ್ತಾಯಿದ್ದೀನಿ. ನನಗೆ ಈ ರೀತಿ ಮೌಲ್ಡ್ಗಳು ಬೇಕಾಗಿತ್ತು, ಸಿಲಿಕಾನ್ ಮೌಲ್ಡು. ಏನಂತಕ್ಕೆ ಅಂದರೆ ಇನ್ಮೇಲೆ ಸ್ವಲ್ಪ ಡಯಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೋ ನನಗೆ ಅನ್ನಿಸ್ತಾ ಇದೆ, ಈಗ ಒಂದು ನಡುವೆ ಸ್ವಲ್ಪ ನನಗೆ ಆರೋಗ್ಯ ವೇರಿಯೇಷನ್ ಇರೋದ್ರಿಂದ ಸ್ವಲ್ಪ ದಪ್ಪ ಆಗಿದ್ದೀನಿ. ಹಾಗಾಗಿ ಎ ಬಿ ಸಿ ಜ್ಯೂಸನ್ನ ಪ್ರತಿದಿನ ಮಾಡ್ಕೊಳ್ಳೋದಕ್ಕಾಗಲ್ಲ ಅಲ್ವಾ. ಹಾಗಾಗಿ ಸ್ವಲ್ಪ ನನಗೆ ಕೆಲಸ ಜಾಸ್ತಿ ಇರೋದ್ರಿಂದ ಈ ಥರ ಒಂದೆರಡು ಮೌಲ್ಡ್ನ ತರಿಸ್ಕೊಂಡಿದ್ದೀನಿ. ಬೇಗ ಐಸ್ ಕ್ಯೂಬು ಅದು ಸ್ವಲ್ಪ ಜಾಸ್ತಿ ಇಲ್ಲ, ಅದು ಒಂದೇ ಇರೋದು, ಹಾಗಾಗಿ ಅದರಲ್ಲಿ ಆಗೋದಿಲ್ಲ ಅಂತ ಹೇಳಿಬಿಟ್ಟು ನಾನು ಇದರಲ್ಲಿ ಎರಡು ಬಂದಿದೆ, ಸೆಟ್ ಆಫ್ ಟೂ ಬಂದಿದೆ ನನಗೆ, ತರಿಸ್ಕೊಂಡಿದ್ದೀನಿ. ನೋಡೋಣ, ಇನ್ಮೇಲೆ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನನಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ನಾನು ಈ ಒಂದು ಐಟಮ್ನ ತರಿಸ್ಕೊಂಡಿರುವಂಥದ್ದು. ನಾನು ಆವಾಗಲೇ ಹೇಳಿದ್ನಲ್ಲ, ಮೀಶೋದಲ್ಲಿ ಎಲ್ಲ ಪ್ರಾಡಕ್ಟು ಚೆನ್ನಾಗೇ ಇರುತ್ತೆ. ರಿವ್ಯೂನ ನೋಡಿ ನೀವು ಆಮೇಲೆ ಬುಕ್ ಮಾಡ್ಕೊಳ್ಳಿ. ಯಾವುದೇ ರೀತಿ ನಿಮಗೆ ಚೆನ್ನಾಗಿಲ್ದಿರೋದೆಲ್ಲ ಬರಲ್ಲ. ಆದಷ್ಟು ನಾನು ನಾನು ಬುಕ್ ಮಾಡಿರೋದ್ರಲ್ಲೆಲ್ಲ ನಂಗೆ ಚೆನ್ನಾಗಿರೋದೇ ಬಂದಿದೆ. ಇಷ್ಟನ್ನು ತರಿಸ್ಕೊಂಡಿದ್ದೀನಿ. ಅದೊಂದು ನನಗೆ ತುಂಬ ಬೇಕಾಗಿತ್ತು. ನಾನು ಜಾಸ್ತಿ ಇಷ್ಟಪಟ್ಟು ತರಿಸ್ಕೊಂಡಿರೋದು ಅಂದರೆ ಇದೊಂದೇ, ನಂಗೆ ತುಂಬ ಇಷ್ಟ ಆಗಿತ್ತು ತರಿಸ್ಕೊಳ್ಳೇಬೇಕು ಅಂತ. ಹಾಗಾಗಿ ಇದೊಂದು ತರಿಸ್ಕೊಂಡಿದ್ದೀನಿ. ಡೈಲಿ ಅದರಲ್ಲಿ ಒಂದೊಂದು ಐಸ್ ಐಸ್ ಕ್ಯೂಬ್ನ ತೊಗೊಂಡು ಎ ಬಿ ಸಿ ಜ್ಯೂಸು ಮಾಡಿ ಅದರಲ್ಲಿ ಒಂದ್ಸರಿ ಸ್ಟೋ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಾವು ಪ್ರತಿದಿನ ಒಂದೊಂದು ಕ್ಯೂಬ್ ಹಾಕ್ಕೊಂಡು ಆರಾಮ್ಸೆ ಕುಡಿಬೋದು. ಹಾಗಾಗಿ ಟೈಮ್ ಇರೋರು ಮಾಡ್ಕೋತಾರೆ, ನನಗೆ ಟೈಮ್ ಇರಲ್ಲ. ಹಾಗಾಗಿ ಈ ಥರ ಒಂದು ಪ್ರೊಸೀಜರ್ನ ಮಾಡ್ಕೊಳ್ಳೋಣ ಅಂತ.
ಆಮೇಲೆ ನನಗೆ ಕೆಲಸದ ಬ್ಯುಸಿಲಿ ವ್ಲಾಗ್ ಮಾಡ್ಕೊಳ್ಳೋದು ಮರ್ತೇ ಹೋಯಿತು. ಅದಕ್ಕಾಗಿ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. See in the next vlog.